ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಕ್ರಿಸ್ತೇಸುವಿನಲ್ಲಿ ನಮಗೆ ಸಕಲ ಆಶೀರ್ವಾದ. ಅದಕ್ಕೆ ಆಧಾರವಾಗಿ ಎಫೆಸ ಬರೆದ ಪತ್ರಿಕೆ ಒಂದನೆಯ ಅಧ್ಯಾಯ ಮೂರನೆಯ ವಚನ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರ. ಆತನು ಪರಲೋಕದಲ್ಲಿನ ಸಕಲ ಆತ್ಮಿಕ ವರಗಳನ್ನು ನಮಗೆ ಕ್ರಿಸ್ತೇಸುವಿನಲ್ಲಿ ಅನುಗ್ರಹಿಸಿದ್ದಾನೆ. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ತಂದೆಯಾದ ದೇವರು ಪರಲೋಕದಲ್ಲಿನ ಸಕಲ ಆತ್ಮೀಕ ವರ ಆಶೀರ್ವಾದಗಳನ್ನು ಕ್ರಿಸ್ತೇಸುವಿನಲ್ಲಿ ಅನುಗ್ರಹಿಸಿದ್ದಾರಂತೆ. ಇವತ್ತು ಅನೇಕ ಜನರು ಕ್ರಿಸ್ತೇಸುವಿನಲ್ಲಿರುವಂಥ ಒಂದು ದೈವಿಕ ಆಶೀರ್ವಾದವನ್ನು ಇನ್ನೂ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ನೋಡ್ರಿ, ಕಲ್ವಾರಿಯ ಶಿಲುಬೆಯಲ್ಲಿ ಕರ್ತನು ನಮ್ಮ ಪಾಪಗಳನ್ನು ಹೊತ್ತುಕೊಂಡಿದ್ದರಿಂದ ನಮ್ಮ ಪಾಪ ಶಾಪವೆಲ್ಲವೂ ನೀಗಿ ಹೋಗಿ ಅಬ್ರಾಮನಿಗೆ ಉಂಟಾದಂಥ ಆ ಆಶೀರ್ವಾದ ಕ್ರಿಸ್ತೇಸುವಿನ ಮೂಲಕವಾಗಿ ನಮಗೆ ದೊರಕಿದೆ. ಗಲಾತ್ಯ ಪತ್ರಿಕೆ ನಾಲ್ಕು ಇಪ್ಪತ್ತೆಂಟನೇ ವಚನ ನೋಡ್ತೇವೆ, ನಾವು ಈಸಾಕನಂತೆ vagdana ದ ಫಲವಾಗಿ ಹುಟ್ಟಿದ ಮಕ್ಕಳಾಗಿದ್ದೇವಂತೆ. ಒಂದು ಉದಾಹರಣೆಯನ್ನು ಹಂಚಿಕೊಳ್ಳುತ್ತೇನೆ, ನಿಮಗಿನ್ನೂ ಈ ವಾಕ್ಯ ಭಾಗ ಚೆನ್ನಾಗಿ ಅರ್ಥವಾಗ್ತದೆ. ಒಮ್ಮೆ ಒಂದು ಹಡಗಿನಲ್ಲಿ ಒಂದು ಫಸ್ಟ್ ಕ್ಲಾಸ್ ಒಂದು ದರ್ಜೆಯಲ್ಲಿ ಪ್ರಯಾಣಿಸುತ್ತಾ ಇದ್ದಂಥ ವ್ಯಕ್ತಿ ಬಹಳ ಸೋತು ಹೋಗಿದ್ರು, ದಣಿದು ಹೋಗಿದ್ರು. ಅದನ್ನು ನೋಡಿದಂಥ ಕ್ಯಾಪ್ಟನ್ ಅವರಿಗೆ ಬಳಿಗೆ ಬಂದು, ಅಯ್ಯ, ನೀವು ಎರಡು ದಿನಗಳಿಂದ ನಿಮ್ಮನ್ನು ಗಮನಿಸ್ತಾ ಇದ್ದಾನೆ, ದಿನದಿಂದ ದಿನಕ್ಕೆ ನೀವು ಬಹಳ ಟಯರ್ಡಾಗಿ ಕಾಣ್ತಾ ಇದ್ದೀರಾ, ಏನೋ ಒಂದು ಒಂಟಿತನ ನಿರಾಶೆ ನಿಮ್ಮನ್ನು ಕಾಡುತ್ತಾ ಇದೆ, ಏನು ಸಮಸ್ಯೆ ಅಂತ ಕೇಳಿದಾಗ ಅವರು ಹೇಳಿದರು, ಅಯ್ಯ, ನಾನು ಈ ಹಡಗಿನಲ್ಲಿ ಪ್ರಯಾಣ ಮಾಡಲಿಕ್ಕೆ, ಊಟ ಮಾಡಲಿಕ್ಕೆ ಮನೆಯಿಂದ ಊಟ ಕಟ್ಕೊಂಡು ಬಂದಿದ್ದೆ, ಅದೆಲ್ಲ ಖಾಲಿಯಾಗಿಬಿಟ್ಟಿದೆ, ಇನ್ನೂ ಕೆಲವು ದಿನ ಆಗುತ್ತೆ ನಾವು ಊರು ತಲುಪಲಿಕ್ಕೆ, ಊಟಕ್ಕೆ ನಾನು ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಅದರಿಂದ ನಾನು ಚಿಂತಾಭ್ರಾಂತನಾಗಿದ್ದೇನೆ. ಆಗ ಕ್ಯಾಪ್ಟನ್ ಕೇಳಿದ್ರು, ನಿಮ್ಮ ಟಿಕೆಟ್ ತೊಗೊಂಡಿದ್ರಲ್ವ, ಟಿಕೆಟನ್ನು ತೋರಿಸ್ರಿ ಅಂತ ಹೇಳಿದಾಗ ಟಿಕೆಟನ್ನು ತೆಗೆದುಕೊಂಡು ನೋಡಿದಾಗ ಆ ಟಿಕೆಟಲ್ಲಿ ಅವರು ಪ್ರಥಮ ದರ್ಜೆಯ ಟಿಕೆಟನ್ನು ತೆಗೆದುಕೊಂಡಿದ್ದರು. ಅಂದರೆ ಆ ಟಿಕೆಟ್ ಆ ಪ್ರಯಾಣಕ್ಕೆ ಮಾತ್ರವಲ್ಲ, ಆ ಪ್ರಯಾಣದಲ್ಲಿ ಇರುವವರಿಗೆ ಮೂರು ಹೊತ್ತು ಸಹ ಊಟದ ವ್ಯವಸ್ಥೆ ಫ್ರೀಯಾಗಿ ಕೊಟ್ಟಿದ್ದರು.
ಇವ್ರೇನು ಮಾಡಿದ್ರು ಗೊತ್ತಾ? ಆ ಒಂದು ಕಾರ್ಯವನ್ನು ಅರಿಯದೆ ಎಷ್ಟೋ ದಿನಗಳು ಅಲ್ಲಿ ಊಟನೇ ಮಾಡಿಲ್ಲ. ಆ ಟಿಕೆಟಲ್ಲಿ ಆ ಊಟದ ವ್ಯವಸ್ಥೆ ಆ್ಯಡ್ ಆಗಿ ಬಂದಿತ್ತು. ಇವರು ದುಡ್ಡು ಕೊಟ್ಟು ಅಲ್ಲಿ ಊಟ ಮಾಡಬೇಕಾದ ಅವಶ್ಯಕತೆ ಇರಲಿಲ್ಲ, ಆ ಪ್ಯಾಕೇಜಲ್ಲೇ ಇತ್ತು. ಆದರೆ ಕ್ಯಾಪ್ಟನ್ ಹೇಳಿದ ಮೇಲೆ ಅವರಿಗೆ ಅರಿವಾಯಿತು, ಅಯ್ಯಯ್ಯೋ, ನನಗಿದ್ದಂಥ ಸೌಲಭ್ಯವನ್ನು ನಾನು ಉಪಯೋಗಿಸಿಕೊಳ್ಳಲಿಲ್ವಲ್ಲ, ನನಗೆ ನನ್ನ ಅಜ್ಞಾನದ ನಿಮಿತ್ತವಾಗಿ ಓ ಸ್ತೋತ್ರ ನಾನು ಈ ಒಂದು ಆಶೀರ್ವಾದ ಕಳ್ಕೊಂಡನಲ್ಲ ಎಂಬುದಾಗಿ ವಿಷಾದಿಸಿದ್ರಂತೆ. ಪ್ರೀತಿಯುಳ್ಳ ದೇವಜನರೇ, ಕ್ರಿಸ್ತೇಸುವಿನ ಶಿಲುಬೆಯ ಮೂಲಕ ನಮಗೂ ಸಹ ಅನೇಕ ಆಶೀರ್ವಾದ ಉಂಟಾಗಿದೆ ರೀ. ಆ ಆಶೀರ್ವಾದ ಕೆಲವರು ಇನ್ನೂ ಅರ್ಥನೇ ಮಾಡಿಕೊಂಡಿಲ್ಲ. ಈ ಹಡಗಿನಲ್ಲಿರುವಂಥ ವ್ಯಕ್ತಿ ಹೇಗೆ ಇನ್ನೂ ಕೊರಗುತ್ತಾ ಜೀವಿಸ್ತಾ ಇದ್ದಾನೋ ಹಾಗೇ ನಾವು ಕೊರಗುತ್ತಾ ಜೀವಿಸ್ತಾ ಇದ್ದೇವೆ. ಆದರೆ ಕ್ರಿಸ್ತೇಸುವಿನಲ್ಲಿ ನಮಗೆ ಬಿಡುಗಡೆ ಇದೆ, ಸಮೃದ್ಧಿ ಇದೆ, ಆಶೀರ್ವಾದ ಇದೆ. ಓ ಸ್ತೋತ್ರ, ಕರ್ತನು ನಮ್ಮನ್ನು ಬಿಡುಗಡೆಗೊಳಿಸಿದ್ದಾರೆ. ಇನ್ನು ನಾವು ರೋಗದಲ್ಲಿ, ದಾರಿದ್ರ್ಯತನದಲ್ಲಿ, ಬಡತನದಲ್ಲಿ ಜೀವಿಸಬೇಕಾದಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ಎಲ್ಲ ಕಾರ್ಯಗಳಲ್ಲಿ ದೇವರು ನಮಗೆ ಒಂದು ವಿಮುಕ್ತಿಯನ್ನು ಕೊಟ್ಟಿದ್ದಾರೆ. ಅದರಿಂದ ವಾಕ್ಯದಲ್ಲಿ ನೋಡಿದೆವು, ಪರಲೋಕದ ಸಕಲ ಆತ್ಮೀಕ ವರಗಳ ಆಶೀರ್ವಾದ ಅದು ಕ್ರಿಸ್ತೇಸುವಿನ ಮೂಲಕವಾಗಿ ನಮಗೆ ಕೊಡಲ್ಪಟ್ಟಿದೆ. ಹಾಗಾದರೆ ಇವತ್ತೇ ಕರ್ತನೆ, ನಿನ್ನ ಮುಖಾಂತರ ನಮಗೆ ಉಂಟಾದ ಒಂದೊಂದು ಆಶೀರ್ವಾದವನ್ನು ನಾನು ನಂಬ್ತೇನೆ, ಅದನ್ನು ಕ್ಲೈಮ್ ಮಾಡ್ಕೊಳ್ತೇನೆ, ಸ್ವಾಧೀನಪಡಿಸ್ಕೊಳ್ತೇನೆ. ಓ ಸ್ತೋತ್ರ, ಅವುಗಳನ್ನು ಹೊಂದಿಕೊಂಡು ನಾನು ಸಮೃದ್ಧಿಯಾಗಿ ಕ್ರಿಸ್ತೇಸುವಿನಲ್ಲಿ ಜೀವಿಸ್ತೇನೆ ಎಂಬುದಾಗಿ ಒಪ್ಪಿಸಿಕೊಡ್ರೆ. ನಿಶ್ಚಯವಾಗಿ ದೇವರು ನಿಮ್ಮನ್ನು ಬ್ಲೆಸ್ ಮಾಡ್ತಾರೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಅನೇಕ ಸಾರಿ ನಿಮ್ಮ ಮೂಲಕ ಉಂಟಾದ ಆಶೀರ್ವಾದವನ್ನು ನಾವು ಅರ್ಥ ಮಾಡಿಕೊಂಡಿಲ್ಲಪ್ಪ. ಆದರೆ ದೇವರೇ, ನಿಮ್ಮ ಮರಣದ ಮೂಲಕವಾಗಿ, ನಿಮ್ಮ ನಾವು ನಂಬಿದರ ಮೂಲಕವಾಗಿ ನಮಗೆ ಎಷ್ಟೋ ಆಶೀರ್ವಾದ ಇದೆ. ಅದೆಲ್ಲವನ್ನು ನಂಬಿಕೆಯಿಂದ ಹೊಂದಿಕೊಳ್ಳುವಂತೆ, ಆ ಆಶೀರ್ವಾದಗಳನ್ನು ಪಾಲು ತೆಗೆದುಕೊಂಡು ದೇವರೇ ಆಶೀರ್ವಾದವನ್ನು ಹೊಂದಿ ಜೀವಿಸಲಿಕ್ಕೆ ನಮಗೆ ಕೃಪೆ ಕೊಡ್ರಿ. ಕೆಲವು ಸಾರಿ ದೇವರೇ, ನಮ್ಮ ಅಜ್ಞಾನದ ನಿಮಿತ್ತ ಇನ್ನೂ ದೇವರೇ ನಾವು ಅಪ ಪಾಪ ಶಾಪಗಳಲ್ಲೇ ಜೀವಿಸ್ತಾ ಇದ್ದೇವೆ. ಅದನ್ನು ಎಲ್ಲ ಕಾರ್ಯಗಳಿಂದ ಬಿಡುಗಡೆ ಕೊಡುವುದಕ್ಕಾಗಿ ಈ ಲೋಕಕ್ಕೆ ಬಂದ್ರಿ. ಒಂದು ಪರಿಪೂರ್ಣ ಬಿಡುಗಡೆಯನ್ನು ಕೊಡ್ರಿ. ನಿನ್ನ ಜನರು ಸಮೃದ್ಧಿಯಲ್ಲಿ ಬಾಳಲಿ ಸ್ವಾಮಿ. ನಿನ್ನ ಜನರ ಆಶೀರ್ವಾದವನ್ನು ಹೊಂದಿಕೊಳ್ಳಲಪ್ಪ. ಅವರ ಆತ್ಮೀಕ ಕಣ್ಗಳು ತೆರೆಯಲ್ಪಡಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ನಿನ್ನ ನಾಮದಲ್ಲಿ ಬ್ಲೆಸ್ ಮಾಡಿರಿ, ಒಪ್ಪಿಸಿಕೊಡ್ತಾನೆ, ದೊಡ್ಡ ಕಾರ್ಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ಅವರ ಜೀವಿತದಲ್ಲಿ ಕೂಡ ಒಂದು ದೊಡ್ಡ ಅದ್ಭುತ ಅತಿಶಯಗಳು ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಕ್ರಿಸ್ತೇಸುವಿನ ಮೂಲಕ ಉಂಟಾದ ಸಕಲ ಆಶೀರ್ವಾದಗಳನ್ನು ಓ ಸ್ತೋತ್ರ ನಾವು ನಂಬೋಣ, ಅವುಗಳನ್ನು ಹೊಂದಿಕೊಳ್ಳೋಣ, ಓ ಸ್ತೋತ್ರ ಸಮೃದ್ಧಿಯಾಗಿ ಜೀವಿಸೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.